ಸೊ ಪ್ರತಿ ಸೀಸನನ್ನು ನಿಮ್ಮ ಅಮ್ಮ ಬಿಗ್ ಬಾಸನ್ನು ಮಿಸ್ ಮಾಡದೆ ನೋಡ್ತಾ ಇದ್ರು ಟಿವಿ ಮುಂದೆ ಕೂತ್ಕೊಂಡು. ಸೊ ನೀವು ಬಿಗ್ ಬಾಸ್ ಮನೆಯೊಳಗಡೆ ಹೋಗ್ತೀನಿ ಅಂದಾಗ ನಿಮ್ಮ ತಾಯಿ ರಿಯಾಕ್ಷನ್ ಹೆಂಗಿತ್ತು ಅಂತ?
ಆ್ಯಕ್ಚುಲಿ ಅವರು ನೋಡ್ತಾ ಇರ್ತಾರೆ. I mean every season ಅವ್ರು ನೋಡ್ತಾ ಇರ್ತಾರೆ. ಅವ್ರಿಗೆ ಒಂದು ಪಾಸ್ ಟೈಮ್ ಅದು ಬಿಗ್ ಬಾಸ್ ತುಂಬಾ ಇಷ್ಟ ಕೂಡ, ಯಾವ ಥರ ಹೋಗುತ್ತೆ. ಬಟ್ ಈ ಸೀಸನ್ ಪರ್ಟಿಕ್ಯುಲರ್ ಆಗಿ ಸ್ಟಾರ್ಟಿಂಗಿಂದ ಅವರು ನೋಡಬೇಕಾದ್ರೆ ಈ ಸೀಸನ್ ಯಾಕೋ ತುಂಬಾ, ಅಂದರೆ ನಾನು ಹೋಗ್ತೀನಿ ಅಂತ ಅವ್ರಿಗೆ ಗೊತ್ತೇ ಇರಲಿಲ್ಲ. ಬಟ್ ಈ ಸೀಸನ್ ನೋಡಬೇಕಾದ್ರೆ ನನಗೆ ಹೇಳ್ತಾ ಇದ್ದಾರೆ, ಯಾಕೆ ಈ ಸೀಸನಲ್ಲಿ ಇಷ್ಟು ಕಿತ್ತಾಡ್ತಾ ಇದ್ದಾರೆ, ಇಷ್ಟು ಫೈಟ್ ಮಾಡ್ತಾ ಇದ್ದಾರೆ, ಯಾಕೋ ಈ ಸೀಸನ್ ಬರೇ ಫೈಟು ಅಂತ ಹೇಳ್ತಾ ಇದ್ರು. ಇಷ್ಟೂ ಅವರಿಗೆ ಇದಿರಲಿಲ್ಲ ಲೈಕ್ ನಾನು ಹೋಗ್ತೀನಿ ಅಂತ. ಬಟ್ ನನಗೆ ಹೇಳೋರು, ಬಟ್ ಅವ್ರು ನೋಡ್ತಾ ಇದ್ರು, ತಿರ್ಗಾ ನೋಡ್ತಾ ಇದ್ರು. ಲೈಕ್ ಸ್ಪೆಷಲಿ ಒಬ್ಬರು ಕೆಲವರು ಅವ್ರ ಪರಿಚಯ ಆಯಿತು, ಈಗ ಸಂಗೀತ ಅವರೆಲ್ಲ ಫಿಲ್ಮ್ ಚಾರ್ಲಿಯಲ್ಲೆಲ್ಲ ಮಾಡಿದ್ರಿಂದ ಕೆಲವೊಂದು 3-4 ಜನ ಕರೆಕ್ಟಾಗಿ ಗೊತ್ತಿದ್ರು. ಸೊ ಅವ್ರ ಬಗ್ಗೆ ಎಲ್ಲ ನೋಡಿ ಅವ್ರು ಬೇಜಾರಾಗೋದು, ಫೈಟ್ ಆಗೋದಂದರೆ ಬೇಜಾರಾಗೋದು ಅವ್ರಿಗೆ ತುಂಬಾ, ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅದು ಇದು ಅಂತ. ಸೊ ನಾನು ಹೋಗ್ತೀನಿ ಅಂತ ನನಗೆ ಗೊತ್ತಾದಾಗ ರಾತ್ರಿ ಅವ್ರು ಬಿಗ್ ಬಾಸ್ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ 10:30 ಗಂಟೆಗೆ ಏನೋ ಬಿಗ್ ಬಾಸ್ ನೋಡ್ತಾ ಇದ್ದಾರೆ, 9:30 11 ಗಂಟೆ ಹಿಂಗೆ ಏನು ಟೈಮಿಂಗಲ್ಲಿ ಬರುತ್ತೆ. ನಾನು ಅವ್ರ ಜೊತೆ ಕೂತ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ಅದೊಂದು ಒಳ್ಳೆ ಇನ್ಸಿಡೆಂಟ್, ಆ್ಯಕ್ಚುಲಿ ಕೋಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು.
ಕೋಇನ್ಸಿಡೆಂಟ್.
ಒಟ್ಟಿಗೆ ನೋಡಿಕೊಂಡು, ಅಂದರೆ ನನಗೆ ಗೊತ್ತಿತ್ತು ಲೈಕ್ ಬರ್ಬೋದು ಕಾಲ್, ಈಗ ಕನ್ಫರ್ಮ್ ಆಗ್ಬೋದು ಅಂತ. ಬಟ್ ಅವ್ರಿಗೆ ಹೇಳೇ ಇರಲಿಲ್ಲ ನಾನು ಈ ಥರ ಹೋಗಿದ್ದೀನಿ ಅಥವಾ ಏನೂ ಹೇಳಿರಲಿಲ್ಲ. ಬಟ್ ಕನ್ಫರ್ಮೇಷನ್ ಯಾವಾಗ ಬಂತು ನನಗೆ ಕಾಲಲ್ಲಿ, ನನ್ನ ಮೇಲೆ ಹೋಗ್ಬಿಟ್ಟು ಕನ್ಫರ್ಮೇಷನ್ ತೊಗೊಂಡು ಓಕೆ ಅಂತ ಹೇಳಿ ಕೆಳಗಡೆ ಬರ್ತಾ ಇದ್ದೀನಿ, ಅವರು ನನಗೆ ಸ್ಟೋರಿ ಹೇಳ್ತಾ ಇದ್ದಾರೆ ತಿರ್ಗಾ, ನೋಡಿ ಇವಾಗ ಹಿಂಗಾಯ್ತು ಅಂತ. ನನಗೆ ಹೆಂಗೆ ಹೇಳಿ ಅವ್ರಿಗೆ ಇವಾಗ ನಾನು ಹೋಗ್ತಾ ಇದ್ದೀನಿ ಅಂತ, ನನಗೆ ಅವ್ರ ರಿಯಾಕ್ಷನ್ ಹೆಂಗಿರತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಅಂದರೆ ಅವರಿಗೆ ಬಿಗ್ ಬಾಸ್ ಎಲ್ಲ ಅದರ ಎಷ್ಟು ದೊಡ್ಡ ವೇದಿಕೆ ಅದೆಲ್ಲ ಅಷ್ಟು ಗೊತ್ತಿದೆ, ಎಲ್ಲ ಗೊತ್ತಿದೆ. ಬಟ್ ಈ ಸೀಸನಲ್ಲಿ ಅವ್ರಿಗೆ ಕಂಡಂಥ ಏನು ಅಂದರೆ ಈ ಸೀಸನ್ ತುಂಬಾ ಕೆಟ್ಟದಾಗಿದೆ ಅನ್ನೋ ಒಂದು ರೀತಿ, ಅಂದರೆ ಯಾಕೆ ಇಷ್ಟು ಕಿತ್ತಾಡ್ತಿದ್ದಾರೆ ಅನ್ನೋ ಒಂದು ಇದಿತ್ತು. ಸೊ ಅದು ನಾನು ಇಮಿಡಿಯೇಟಾಗಿ ಹೇಳಿದ್ರೆ ಅವ್ರಿಗೆ ಏನು ರಿಯಾಕ್ಟ್ ಮಾಡ್ತಾರೆ, ಆ ರಿಯಾಕ್ಷನಿಂದ ನಂಗೆ ಬೇಜಾರಾಗ್ಬೋದು ಅನ್ನೋ ಒಂದು ಮನಸ್ಸಲ್ಲಿ ಬರ್ತಾ ಇತ್ತು. ಅದಕ್ಕೆ ಅವ್ರಿಗೆ ಆ ರಾತ್ರಿ ಹೇಳೇ ಇಲ್ಲ ನಾನು. ಆ ರಾತ್ರಿ ಬಂದೆ, ತಿರ್ಗಾ ಒಂದು ಸ್ವಲ್ಪ ರಿಪೀಟ್ ಟೆಲಿ ಇದರಲ್ಲಿ ನೋಡಿದೆ, ಯಾಕಂದ್ರೆ ನಂಗೆ ಬೇಕಿತ್ತು ಅದು ಇವಾಗ ಏನಾಗ್ತಾ ಇದೆ ಕ್ಲಿಯರಾಗಿ ನೋಡಬೇಕು ಅಂತ. ನೆಕ್ಸ್ಟ್ ದಿನ ಮಾರ್ನಿಂಗ್ ನಾನು ಎದ್ದು ಟಿಫನ್ ಎಲ್ಲ ನಂಗೆ ರೆಡಿ ಮಾಡಿ ಕೊಡ್ತಾಯಿದ್ರು ತಾಯಿ. ನನ್ನ ಹತ್ರ ತಿನ್ನಬೇಕಾದ್ರೆ ಎಲ್ಲೋ ಹೊರಡ್ತಾ ಇದ್ದೀನಂತ ಕೆಲವೊಂದು ಬಿಗ್ ಇದೆಲ್ಲ ಟಾಸ್ಕ್ ಅಂದರೆ ಇದೆಲ್ಲ ಹೇಳಿದ್ರಲ್ಲ, ನಮ್ಗೆ ಕೆಲವೊಂದು ಪ್ರೊಸೀಜರ್ಸ್ ಮಾಡಬೇಕು ನಾವು ಹೋಗ್ಬೇಕಾದ್ರೆ, ಎಲ್ಲ ಹೆಲ್ತ್ ಚೆಕಪ್ ಎಲ್ಲ. ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದೇನೆ. ಟೆಸ್ಟ್ ಟೈಮ್ ಕೂಡ ಇರಲಿಲ್ಲ, ಒಂದು ದಿನ ಏನೋ ಇತ್ತಿದ್ದೆ ನನಗೆ ಲಾಸ್ಟ್ ಮಿನಿಟಲ್ಲಿ ಆಗಿದ್ದು. ಹೌದಾ ಅಂತ, ಓಕೆ ವರ್ಕ್ ಅಂತ ಅಂತ ಹೇಳಿದೆ, ಏನೋ ಪ್ರಾಜೆಕ್ಟ್ ಏನೋ ಇರ್ಬೋದು. ಆಮೇಲೆ ಸ್ಲೋ ಆಗಿ ಹೇಳಿದೆ ನಾನು, ಏನು ಗೊತ್ತಾ ಅಮ್ಮ ಅಂತ. ಯಾಕೋ ಭಯ ಆಗ್ತಾಯಿತ್ತು, ಯಾಕೆ ಗೊತ್ತಿಲ್ಲ ನನಗೆ ಅವ್ರಿಗೆ ಹೆಂಗೆ ಹೇಳೋದಂತ. ಇಲ್ಲ ನಾನು ಇದು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ. ಅವ್ರ ಮಕ್ಕಳು ಶಾಕ್ ಆಯಿತು, ನೀನು ಬಿಗ್ ಬಾಸ್ ಹೋಗ್ತಾ ಇದೀಯ ಅಂತ. ಅಲ್ಲ ನಾನು ಅದು ಕರೆದಿದ್ದಾರೆ.
ಯಾಕೆ ಅವ್ರಿಗೆ ಫಸ್ಟ್ ರಿಯಾಕ್ಷನ್ ಇದ್ದಿದ್ದೆ ಅದು, ಬಿಗ್ ಬಾಸ್ ಯಾಕೆ ನಿಂಗೆ ಆಗಲ್ಲ ಅದು ಅಂದರೆ ತುಂಬ ಈ ಥರ ತುಂಬ ಇದು ಮಾಡ್ತಾ ಇದ್ದೆ. ಅವ್ರಿಗೆ ಏನೋ ಇದಾಯಿತು. ತುಳುವಲ್ಲಿ ಹೇಳಿದ್ರು ಆಪೂಜಿ ಅಂತ ಹೇಳಿದ್ರು ತುಳುವಲ್ಲಿ, ಅಂದರೆ ಆಗಲ್ಲ ಅಂತ, ಕಾವಂದವು ಅಂತ, ನಿಂಗೆ ಆಗಲ್ಲ ಅದು, ಏನು ಬಿಗ್ ಬಾಸ್ ಏನು, ನನಗೆ ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ. ಸಡನ್ನಾಗಿ ಚೇಂಜ್ ಮಾಡಿಬಿಟ್ಟು, ಇಲ್ಲ ಗೆಸ್ಟಾಗಿ ಕರೆದಿದ್ದಾರೆ ಒಂದು ಒನ್ ಡೇಗೆ ಹೋಗಿ ಬರೋದು ಅಂತ ಸಡನ್ನಾಗಿ ಅದನ್ನು ತಿರುಗಿಸ್ಬಿಟ್ಟೆ. ಲೈಕ್ ಗೆಸ್ಟಾಗಿ ಹೋಗ್ತಾ ಇದ್ದೀನಿ ಒನ್ ಡೇಗೆ, ಇದಲ್ಲ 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 ಅಂತ ಹೇಳಿದೆ. ಯಾಕಂದ್ರೆ ನನಗೆ ಆ ರಿಯಾಕ್ಷನ್ ನೆಗೆಟಿವ್ ಏನೂ ಬೇಡ, ಅಮ್ಮ ಹೇಳಿದ್ರೆ ಅದು ತುಂಬ ಇದಾಗ್ಬಿಡುತ್ತಂತ. ಮತ್ತು ಅವ್ರಿಗೆ ಗೊತ್ತಾಯ್ತು ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಒಂದಿನ ಅಂತ, ನಾನು ಇದಕ್ಕೆ ಕರೆದಿದ್ದಾರೆ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದರು, ಯಾಕೆ ಅದು ಇದು ಅಂತೆಲ್ಲ. ನಾನು ಸುಮ್ಮನೆ ಇದ್ದೆ, ನಂಗೆ ಗೊತ್ತು ಅವ್ರು ಸ್ವಲ್ಪ ಟೈಮ್ ಸೆಟ್ಲ್ ಆಗಲಿ ಅಂತ. ಅವ್ರಿಗೆ ಅಂದರೆ ಒಂದು ಭಯ ಇರುತ್ತೆ, ಯಾವ ಥರ ಇರುತ್ತೆ, ಬೇರೆ ಥರ ಅದು ಬರುತ್ತೆ ಅಂತ. ಬಟ್ ದಿನ I think the same evening ಬಂದು ಮಾತಾಡಿದಾಗ ಅವರು ಖುಷಿಯಾಗಿದ್ದರು, ಖುಷಿ ಅಂದರೆ ಅವ್ರು ಖುಷಿಯಾಗಿತ್ತು. ಅವರಿಗೆ ಅಂಡರ್ಸ್ಟ್ಯಾಂಡ್ ಮಾಡೋಕ್ಕೆ ಟ್ರೈ ಮಾಡಿದೆ, ಇಲ್ಲ ನನಗೆ ಹಿಂಗೆ ಹಿಂಗೆ ಹೋಗಬೇಕು, ನಾನು ಆಟ ಆಡ್ತೀನಿ ಹಂಗೆ ಹಿಂಗೆ ಅಂತ. It was happy.
So ಒಂದು ದಿನ ಅಂತ ಹೇಳಿ ಒಂದು ತಿಂಗಳು ಕಂಪ್ಲೀಟ್ ಮಾಡಿದ್ದೀರಾ. ಸೊ ಬಂದ ಮೇಲೆ ತಾಯಿ ಏನಂದ್ರು ಆಫ್ಟರ್ ಬಿಗ್ ಬಾಸ್?
<laughs> ನಮ್ಮ ತಾಯಿ ಬಗ್ಗೆನೇ ತುಂಬ ನನಗೆ ಯೋಚನೆ ಆಗ್ತಾ ಇದ್ದಿದ್ದು ಅಲ್ಲಿ ಒಳಗಡೆನೂ ಒಂದು ಸಲ 2 ವೀಕ್ಸ್ ಆದಮೇಲೆ. ಯಾಕಂದರೆ ತುಂಬ ಕಡಿಮೆ ಟೈಮ್ ನಾನು ಎಲ್ಲಿ ಬಾಂಬೆ ಶೂಟ್ ಇದ್ರೂ ಒಂದು ತುಂಬ ದೊಡ್ಡ ಗ್ಯಾಪ್ ಅಂತ ಬಂದರೆ ನಾನಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೆ. ನಮ್ಮ ತಾಯಿ ಕೆಲವೊಮ್ಮೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಇದೆ, ಸೊ ಕಾಲೆಲ್ಲ ನೋವಿದೆ, ನನಗೆ ಒಂದು 10 ಡೇಸಲ್ಲಿ ಒಂದು 2 ಡೇಸ್ ಬ್ರೇಕ್ ಆದರೂ ಕೊಡಬೇಕು, ನಾನು ಹೋಗಬೇಕು ಅಂತ. ಸೊ ದೊಡ್ಡ ಲೆವೆಲಲ್ಲಿ ಗ್ಯಾಪ್ ತೊಗೊಂಡಿದ್ದೇ ಇಲ್ಲ ಈ ನಡುವೆ ಒಂದು 1 ಇಯರಲ್ಲಿ. ಸೊ 2 ವೀಕ್ಸ್ ಆಗಬೇಕಾದ್ರೆ ಸ್ವಲ್ಪ ತಾಯಿ ಬಗ್ಗೆ ಸ್ವಲ್ಪ ಆಗಕ್ಕೆ ಸ್ಟಾರ್ಟ್ ಆಯಿತು, ನೆನಪಾಗಕ್ಕೆ ಸ್ಟಾರ್ಟ್ ಆಯಿತು. ಬಿಗ್ ಬಾಸಲ್ಲಿ ಕೇಳಿದ್ದೀನಿ ಕೂಡ, ಹೋಗ್ಬಿಟ್ಟು ಒಂದು ಕನ್ಫೆಷನ್ ರೂಮ್ಗೆ ಹೋಗ್ಬಿಟ್ಟು ನಂಗೆ ಇಷ್ಟೇ ಹೇಳಿ ತಾಯಿ ಹುಷಾರಾಗಿದ್ದಾರೆ ಅಂತ. ಸೊ ಅದನ್ನ ಹೇಳಿದ್ದಾರೆ ಅವರು, ಏನು ತೊಂದರೆ ಇಲ್ಲ, ಹುಷಾರಾಗಿದ್ದಾರೆ ಅಂತ. Sweet of Bigg Boss. So ಅದೇ ನಾನು ಬಂದಮೇಲೆ ನನ್ನ ಅಕ್ಕ ಕೂಡ, ನನ್ನ ಅಕ್ಕ UK ಲಂಡನಲ್ಲಿರೋದು, ಅವರು 2 ವರ್ಷಕ್ಕೊಮ್ಮೆ ಬರೋದು ಆ್ಯಕ್ಚುಲಿ. ಈ ಟೈಮ್ಗೆ ಡಿಸೆಂಬರ್ 14 ಬಂದಿದ್ದಾರೆ, 29thವರೆಗೆ ಇದ್ದಾರೆ ಅಷ್ಟೇ ಅವರು. ಒಂದು 15 ಡೇಸ್ ಗ್ಯಾಪಲ್ಲೇ ಬರೋದು. ಸೊ ಬಂದಮೇಲೆ ಅಂದರೆ ಅಕ್ಕನ ಹತ್ರ ಮಾತಾಡಿ ಅಮ್ಮನ ಹತ್ರ ಮಾತಾಡಬೇಕಾದ್ರೆ ಅವರು ತುಂಬ ಖುಷಿಪಟ್ಟರು ಆ್ಯಕ್ಚುಲಿ. ಅವರು ಏನೆಲ್ಲ ಮಾಡಿದ್ದಾರೆ ಅಂತ ನಂಗೆ ಆವಾಗ ಗೊತ್ತಾಗಿದ್ದು. ಅಂದರೆ ನಾನು ಹೋದ್ಮೇಲೆ ಏನೆಲ್ಲ ಮಾಡಿದ್ದಾರೆ ಪ್ರಮೋಟ್ ಮಾಡೋಕ್ಕೆ ನನ್ನ ಅಕ್ಕ ಅವರೆಲ್ಲ. ಸೊ ಅಮ್ಮನ ಹತ್ರ ಮಾತಾಡ್ಬೇಕು ಇಮೋಷ್ನಲ್ ಆಗೋಗ್ಬಿಟ್ಟೆ ಆ್ಯಕ್ಚುಲಿ. ಅಲ್ಲಿವರೆಗೂ ಓಕೆ ಇದೆ, ಅಕ್ಕನ ಹತ್ರ ಮಾತಾಡಬೇಕಾದ್ರೂ ಓಕೆ ಇದೆ, ಅತ್ತೆ ಇಲ್ಲ ಆ್ಯಕ್ಚುಲಿ. ಬಟ್ ಅಮ್ಮನ ಹತ್ರ ಮಾತಾಡ್ಬೇಕು ಹತ್ಬಿಟ್ಟೆ. ಯಾಕಂದರೆ ಎಲ್ಲೋ ಒಂದು ಕಡೆ ನನಗೆ ಅನಿಸ್ತು ಲೈಕ್ ನಾನು ನಮ್ಮ ತಾಯಿಗೋಸ್ಕರ ಆದರೂ ಮಾಡಬೇಕಿತ್ತು ಇನ್ನೂ ಚೆನ್ನಾಗಿ, ಇನ್ನೂ ಒಂದು ಕಡೆ ಅಟ್ಲೀಸ್ಟ್ ಒಂದು 2 ವೀಕ್ಸ್ ಇರಬೇಕು ಅಂತ ಎಲ್ಲೋ ಅನಿಸ್ತು. ಒಂದು ಫೀಲ್ ಬಂತು ಆ ತಾಯಿ ಹತ್ರ ಟ್ರೈ ಮಾಡಿದೆ ಅಂತ ಹೇಳಿದೆ ಅಷ್ಟೇ. ನನಗೇನೋ ಒಂದು ನೋವಾಯ್ತು ಅಲ್ಲಿ ಮಾತಾಡ್ಬೇಕಾದ್ರೆ ಅಮ್ಮನ ಹತ್ರ, ಲೈಕ್ ಇಲ್ಲ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ರು. ಸೊ ಆ ಮೊಮೆಂಟ್ ಅದೇ ಈಗಲೂ ಬರ್ತಾ ಇದೆ. ಯೋಚನೆ ಮಾಡಿದ್ರೆ ನನಗೆ ಅದು ಫೀಲ್ ಬರುತ್ತೆ, ಅಮ್ಮನ ಹತ್ರ ಹಿಂಗೆ ಹೇಳಿದೆ ಅಂತ. ಸೊ ಯಾ, ಅಷ್ಟೇ. ಖುಷಿಯಾಗಿ ತುಂಬ ಪ್ರೌಡ್, ಒಳ್ಳೆ ಪ್ರೌಡ್.
ಬಟ್ ತಾಯಿ ಹೊರಗಡೆ ಬಂದ ಮೇಲೆ ಹೇಳಿದಂಥ ಫಸ್ಟ್ ಮಾತು ಏನು ನಿಮಗೆ? ಚೆನ್ನಾಗಿ ಆಡಿದ್ದೀರಾ, ಓಕೆ, ಏನಂದ್ರು?
ಅವರ ಫೋನಲ್ಲ ನಾನು ಭೇಟಿ ಆಗಿಲ್ಲ ಅವರ ಇನ್ನು ಕಾಲಲ್ಲಿ ಎಡ್ಡೆಗೊಬ್ಬಿಯ ಚೆನ್ನಾಗಿ ಆಡಿದ್ಯಾ ಅಂತ ಹೇಳಿದ್ರು.
ಹಾಂ, ಅಲ್ಲ, ಕಾಲ್.
ಅದೇ ನನಗೆ ಅದು ತುಂಬ ಖುಷಿ ಅನಿಸ್ತು. ಎಡ್ಡೆಗೊಬ್ಬಿಯ ಅಮ್ಮ, ಮಸ್ತ್ ಎಡ್ಡೆಗೊಬ್ಬಿಯ ಮಗ ಅಂತ ಹೇಳಿದ್ರು, ತುಂಬ ಚೆನ್ನಾಗಿ ಆಡಿದ್ಯಾ ಮಗ ಅಂತ. ಬಟ್ ಎಲ್ಲೋ ಒಂದು ಕಡೆ ನನಗೆ ಲೈಕ್ ಇರಬೇಕಿತ್ತು, ತಾಯಿಗೆ ಇನ್ನೂ ಒಂದು ಖುಷಿ ಆಗ್ತಾಯಿತ್ತು ಅಂತ ಏನೋ ಒಂದು ಫೀಲು. ಬಟ್ ಆಡಿದ್ದೀನಿ, ಚೆನ್ನಾಗಿ ಆಡಿದ್ದೀನಿ, ಬಂದಿದ್ದೀನಿ ಅಂತ. ಬಟ್ ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ ಅಂತಾನು ಗೊತ್ತಾಯಿತು. ಬಟ್ ಅದೇ ಹೇಳಿದ್ದವರು, ಚೆನ್ನಾಗಿ ಆಡಿದ್ಯಾ ಮಗ, ಚಿಂತೆ ಇಲ್ಲ, it's okay ಅಂತ. ಅಂದರೆ ಅಲ್ಲಿ ಕಷ್ಟ ಇದೆ ನಮ್ಗೆ ಗೊತ್ತು, ಅಷ್ಟು ಈಸಿ ಇಲ್ಲ ಅಂತ. ನೀನು ಹೋಗಿದ್ದು 50 ಡೇಸ್, ಅದು ಅವರು ಪಾಯಿಂಟಲ್ಲಿ ಹೇಳಿದ್ರು. ಪಾಪ ಅವ್ರಿಗೆ ಅಷ್ಟೊಂದು ಗೊತ್ತಾಗಲ್ಲ, ಬಟ್ ಆದ್ರೂ ಅವರು ಆ ಪಾಯಿಂಟ್ ಇಟ್ಕೊಂಡು ಅದನ್ನ ಹೇಳಿದ್ರು, ನೀನು ಹೋಗಿದ್ದೆ 50 ಡೇಸ್ ನಂತರ ಅಲ್ವಾ, ಸೊ ಅಲ್ಲಿ ಯಾವ ಥರ ಇದೆ ಅಂತ ನಂಗೆ ಗೊತ್ತು ಅಂತ ಹೇಳ್ತಾರೆ.